ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೆ. ಇವತ್ತಿನ ಪ್ರಮುಖ ವಿಷಯ ಏನಂದರೆ ಬಾಳೆ ಬೆಳೆಯ ಬಗ್ಗೆ ಒಂದು ಸಣ್ಣ ಮಾಹಿತಿ. ಬಾಳೆ ಬೆಳೆಯು ಒಂದು ವರ್ಷದ ಬೆಳೆಯಾಗಿದ್ದು, ಬಾಳೆ ಬೆಳೆಗೆ ನಾವು ನಿಗಾವಹಿಸಬೇಕಾದಂಥ ಸೂಕ್ತ ಕ್ರಮಗಳ ಬಗ್ಗೆ ಒಂದು ಸಣ್ಣ ವಿವರಣೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಬಾಳೆ ಗಿಡವನ್ನು ನೆಡುವ ಮೊದಲು ನಾವು ಸೂಕ್ತವಾಗಿ ಗಮನಿಸಬೇಕಾದಂತಹ ಹಲವಾರು ವಿಷಯಗಳಲ್ಲಿ ಮುಖ್ಯವಾದ ಪಾತ್ರ ಬಾಳೆ ಬುಡಗಳ ಆಯ್ಕೆ. ಬಾಳೆ ಗಿಡಗಳಲ್ಲಿ ಮುಖ್ಯವಾಗಿ ಪ್ರಥಮವಾಗಿ ಬಾಳೆ ಬುಡಗಳ ಆಯ್ಕೆ ತುಂಬ ಮುಖ್ಯವಾದದ್ದು. ಅವುಗಳಲ್ಲಿ ಮೊದಲನೇ ಹಂತದಲ್ಲಿ ಬುಡಗಳ ಆಯ್ಕೆಯಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥ ಅಂಶಗಳಲ್ಲಿ ಬುಡದಲ್ಲಿ ಯಾವುದೇ ರೀತಿಯ ರೋಗ ಲಕ್ಷಣಗಳು ಕಾಣದಂತೆ ಒಳ್ಳೆಯ ರೀತಿಯ ಬುಡವನ್ನು ನಾವು ನೆಡಬೇಕಾಗುತ್ತದೆ. ಅದೇ ರೀತಿ ನೆಡುವ ಮೊದಲು ನಾವು ಯಾವುದೇ ರೋಗ ಲಕ್ಷಣಗಳು ಇಲ್ಲದಂತೆ ಹಾಗೂ ಒಳ್ಳೆಯ ರೀತಿಯ ಒಳ್ಳೆಯ ಜಾತಿಯಂತಹ ಬುಡಗಳನ್ನು ನೆಡುವುದರಿಂದ ತುಂಬ ಲಾಭವನ್ನು ಗಳಿಸಲು ತುಂಬ ಮುಖ್ಯವಾಗುತ್ತದೆ. ಬಾಳೆ ಬುಡದಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಎಷ್ಟು ವಹಿಸುತ್ತೀವೋ ಅದೇ ರೀತಿ ಗುಂಡಿಗಳ ಆಯ್ಕೆಯಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ವಹಿಸಬೇಕು. ಯಾವ ರೀತಿ ಅಂದರೆ, ಒಂದು ಕಡೆಯಿಂದ ಒಂದು ಸಾಲಿನಲ್ಲಿ ಗುಂಡಿ ನಾವು ಈಗ ಏನು ಮಾಡಿಸಿದೀವಿ ಅಂದಮೇಲೆ ಆ ಗುಂಡಿ ಅಳತೆ ಮತ್ತು ಉದ್ದ, ಅಗಲ, ಆಳ ಎಷ್ಟಿರಬೇಕು ಅಂದರೆ, ಒಂದು ಸಾಲಿನಲ್ಲಿ ಮೊದಲನೇ ಬುಡದಿಂದ ಇನ್ನೊಂದು ಬುಡಕ್ಕೆ ಉದ್ದ 6 ಅಡಿ ಇದ್ದು ಈ ಬುಡದಿಂದ ಅಗಲ 8 ಅಡಿ ಇದ್ದರೆ ಸೂಕ್ತವಾದ ಕ್ರಮವಾಗಿರುತ್ತದೆ. ಅದೇ ರೀತಿ ಆಳವು 1.5 ಅಡಿಯಿಂದ 2 ಅಡಿ ತೋರಿಸಿದ್ರೆ ಉತ್ತಮವಾಗಿರುತ್ತದೆ. ಮೊದಲು ನಾವು ಬುಡವನ್ನು ನೆಡುವ ಮೊದಲು ಈಗ ಏನು ಸಗಣಿ ಗೊಬ್ಬರವನ್ನು ಉಪಯೋಗಿಸ್ತಿದ್ದೀವಿ, ಮೊದಲು ಸಗಣಿ ಗೊಬ್ಬರವನ್ನು ಹಾಕಿ ನಂತರ ಈಗ ಫೋರೇಟ್ ಅಂತ ಬಂದಿರುತ್ತೆ. ಕಾರಣ ಇಷ್ಟೇ, ಬುಡಗಳಿಗೆ ಯಾವುದೇ ರೀತಿ ಕ್ರಿಮಿ ಕೀಟಗಳಾಗಲಿ ಯಾವುದೇ ರೋಗ ಲಕ್ಷಣಗಳು ಬರದೇ ಅಂತಾಗಲಿ ಮೊದಲು ಅದೊಂದು ಫೋರೇಟ್ ಅನ್ನೋದು ಒಂದು ತುಂಬ ಮುಖ್ಯವಾಗಿ ಹಾಕ್ತೀವಿ. ಬುಡಗಳು ಯಾವುದೇ ರೀತಿ ಕೊಳೆದಂತೆ, ಈಗ ಮೊದಲು ಇನ್ನು ನೆಡ್ತಿರೋದ್ರಿಂದ ಬುಡಗಳು ಬೆಳೆದಲೇ ಇರ್ಬೋದು. ಆ ಕಾರಣಕ್ಕಾಗಿ ಫೋರೇಟನ್ನು ಹಾಕಿ ಬುಡ ಎಷ್ಟು ನಾವು ಇಟ್ಟಿರ್ತೀವಿ ಅದರಲ್ಲಿ ಫುಲ್ ಗುಂಡಿ ತುಂಬ ಮಣ್ಣು ಮುಚ್ಚಬಾರ್ದು. ಈಗ ಏನು ಇಲ್ಲಿ ಬುಡ ಇಕ್ಕಿರ್ತೀವಿ ಅದರಲ್ಲಿ ಅರ್ಧ ಮಾತ್ರ ಮಣ್ಣು ಮುಚ್ಚಿ ಇನ್ನು ಅರ್ಧ ಬಿಟ್ಟಿರಬೇಕು. ಇದು ಒಂದು ತಿಂಗಳು ನಂತರ ಇಲ್ಲ 1.5 ತಿಂಗಳು ನಂತರ ಈಗೇನು ಬಾಳೆ ಮೇಲೆ ಬೆಳೆದಿರುತ್ತೋ ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ಮಣ್ಣು ಎಳೆಯೋದ್ರಿಂದ ತುಂಬ ಮುಖ್ಯವಾಗಿ ಅಂಶದಲ್ಲಿ ಬಾಳೆ ಬುಡವು ಹೆಚ್ಚು ರೀತಿಯಲ್ಲಿ ಬೆಳೆಯಲು ಪ್ರಾರಂಭಿಸಿದಾಗ ನಂತರ ನಾವು ವಾರಕ್ಕೆ 2 ಬಾರಿ ನೀರಾಯಿಸುವುದು ತುಂಬ ಸೂಕ್ತವಾಗಿರುತ್ತದೆ. ಈಗ ಏನು ನಾವು ಈಗ ಮೊದಲ ಹಂತದಲ್ಲಿ ನಾವು ಈಗ ಬಾಳೆಯನ್ನು ನಿರ್ಮಾಣ ಮಾಡಿದ್ದೇವೆ, ಅದೇ ರೀತಿ ಸೂಕ್ತವಾಗಿ ವಾರಕ್ಕೆ 2 ಬಾರಿ ನೀರಾಯಿಸುವುದರಿಂದ ತುಂಬ ಪ್ರಾಮುಖ್ಯತೆಯನ್ನು ವಹಿಸುತ್ತದೆ. ಅದೇ ರೀತಿ ಬಾಳೆಯು ತುಂಬ ಲಾಭದಾಯಕವಾಗಿದ್ದು ಸೂಕ್ತವಾಗಿ ನಮ್ಮ ಶಕ್ತಿಯಂತೆ ನಮ್ಮ ಯುಕ್ತಿಯಂತೆ ನಾವೀಗೇನು ನಿಗಾವಹಿಸಿ ಮಾಡ್ತಿದ್ದೇವೆ ಅದೇ ರೀತಿ ಯಾವುದೇ ರೋಗ ಲಕ್ಷಣಗಳು ಕಾಳದಂತೆ ಮೊದಲು 3 ತಿಂಗಳಲ್ಲಿ ನಾವು ಯಾವ ರೀತಿ ಈ ಬೆಳೆಯನ್ನು ಕಾಪಾಡುತ್ತೇವೆ ಅದೇ ರೀತಿ ಮುಂದಿನ ತಿಂಗಳುಗಳಲ್ಲಿ ಅದಕ್ಕೆ ಬೇಕಾದಂಥ ಸವಲತ್ತಾಗಲಿ ಗೊಬ್ಬರವಾಗಲಿ ಅದರ ನಾವು ಈಗ ಯಾವ ರೀತಿ ಕಸವನ್ನು ಮತ್ತು ಕಳೆಯನ್ನು ಯಾವ ರೀತಿ ತೆಗೆಯುವುದರ ಮೂಲಕ ನಾವು ಆ ಬೆಳೆಯನ್ನು ಮುಂದೆ ಹಂಗೆ ಒಂದು ವರ್ಷದಲ್ಲಿ ಕಾಪಾಡಿ ಗೊನೆಯನ್ನು ಪಡೆಯುವುದು ತುಂಬ ಸೂಕ್ತವಾಗುತ್ತದೆ. ಅದೇ ರೀತಿ ಇದು ಮೊದಲನೇ ಹಂತದಲ್ಲಿ ಯಾವ ರೀತಿ ಬಾಳೆಯ ಬೆಳೆಗೆ ಒಂದು ಸಣ್ಣ ಮಾಹಿತಿ ನೀಡಿದ್ದೇನೆ. ಅದೇ ರೀತಿ ಇನ್ನು ಮುಂದಿನ 3 ತಿಂಗಳಲ್ಲಿ ನಾವು ಯಾವ ರೀತಿ ಬಾಳೆ ಬಗ್ಗೆ ಒಂದು ಕ್ರಮ ವಹಿಸಬೇಕು, ಇನ್ನು ಮುಂದಿನ ಈ ಮೊದಲನೇ ಹಂತದಲ್ಲಿ 3 ತಿಂಗಳು ಯಾವ ರೀತಿ ಕ್ರಮ ವಹಿಸಿದ್ದು, ಬಾಳೆ ಬುಡದಿಂದಾಗಲಿ ಬಾಳೆ ನೆಡುವುದರಿಂದಾಗಲಿ ಅದರ ಗೊಬ್ಬರವಾಗಲಿ ಅದರ ಪೂರೈಕೆ ಆಗಲಿ ಅದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋದಾಗಿದೆ. ಅದೇ ರೀತಿ ನಮ್ಮ 3 ತಿಂಗಳ ನಂತರ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು, ಬೆಳೆದ ನಂತರ ಯಾವ ರೀತಿ ಗೊಬ್ಬರಗಳನ್ನು ನೀಡಬೇಕು ಎಂಬ ಒಂದು ಸಣ್ಣ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರುತ್ತೇನೆ. ನಮ್ಮ.